ಸಣ್ಣ ವಯಸ್ಸದಾಗ ಬೆಳಿಲಿಕತ್ತಾರ ಅವ್ರು, ಬೆಳೆಸ್ರಿ ಎಲ್ಲರೂ ಕೂಡಿ, ಎಲ್ಲರೂ ಕೂಡಿ ಒಂದಾಗಿ ಅವ್ರಿಗೆ. ಯಾಕಂದ್ರೆ ಸಣ್ಣ ವಯಸ್ಸದೊಳಗೆ ಇಷ್ಟೊಂದು ಮಾಡ್ಯಾರ ಅಂತಂದ್ರೆ ಇನ್ನೂ ಬೆಳಿತಾರ ಅವರು. ಇದಿಷ್ಟೇ ಆಗಲ್ಲ, ಇದು ದೊಡ್ಡ, ಇದು ವೀರಭದ್ರೇಶ್ವರ ಮಠ ಅಂತಂದ್ರೆ ದೊಡ್ಡ ಮಠ ಇದು. ಇಲ್ಲಿ ಬೆಳೆಸ್ರಿ, ಇಲ್ಲಿನೂ ದೊಡ್ಡ ವೈಭವ ಆಗ್ತದ, ಚಲೋ ಅದ ಇಲ್ಲಿನ ಜಾಗ ಚಂದ. ನಾನು ಈಗ ಸುಮಾರು ಅಂತಂದ್ರೆ ಒಂದೂವರೆ ವರ್ಷ ಆಯ್ತು ನಾನು ಸುಮ್ಮನೆ ಬಂದಿದ್ದೆವು ಹೆಂಗೋ. ಇದು ಯಾವ್ದಿದು ಅಲ್ಲ, ಇನ್ನೊಂದು ಹಂಗರಿಗೆ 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 ಭಕ್ತರು ಭಾಳ ಮಂದಿರ. ಹೊಸ ಮಂದಿಗೆ ಹೇಳ್ತೀನಿ, ನಾವು ನೋಡೇ ಇಲ್ರಿ ಮಠ ಅಂತಾರೆ. ಇಲ್ಲಿ ನಮ್ಮ ಅಪ್ಪವ್ರ ಮಠ ಅದ, ಬೆಳೆಸಬೇಕು ಬರ್ರಿ ಅಂಥೇಳಿ ನೀವು ಕರೆದ್ರೆ ಊರನ ಮಂದಿ ಕೂಡಿ ಕರ್ಕೊಂಡು ಬಂದ್ರೆ ಇಲ್ಲಿ ನಮ್ಮ ಮಠ ಅದ ರೀ, ಬೆಳೆಸೋಣ ಸ್ವಲ್ಪ. ಸಣ್ಣ ವಯಸ್ಸದೊಳಗೆ ಮಾಡ್ಯಾರ ಒಂದು ಸಣ್ಣದು, ಇನ್ನೊಂದು ಜರ ಮುಂದಕ್ಕೆ ತರಂಬ್ರಿ ಅಂತೇಳಿ ನೀವೆಲ್ಲರೂ ಕೂಡಿ ಕೈ ಹಿಡಿದು ಎಬ್ಬಿಸ್ಕೊಂಡು ಬಂದ್ರಿ ಅಂತಂದ್ರೆ ಓಂ ನಮಃ ಶಿವಾಯ ತಾನೇ ಹೇಳ್ತಾನೆ ವೀರಭದ್ರೇಶ್ವರ. ಎಲ್ಲರೂ ಒಂದಾಗಬೇಕು ಊರನ ಜನ. ಅಪ್ಪ ಅದಾನಂತಂದ್ರೆ ಈಗ ನೀವು ದೊಡ್ಡ ವೈಭವದಾಗ ಮಾಡ್ಬೇಕು. ಈ ಸದ್ ಮುಂದಿನ ಫಂಕ್ಷನ್ಗಳು ಸಣ್ಣವ್ರು ಅದಾರ ಅವರು. ದೊಡ್ಡ ನನಗೊಂದು ಮಾತು ಹೇಳಿದ್ರು ನನಗೆ, ಯಾವಾಗಪ್ಪ ಅಂತಂದ್ರೆ ಶ್ರಾವಣದೊಳಗೆ, ಯಪ್ಪ ನೀವು ಏನೇ ಮಾಡಿದ್ರು ಒಂದು ಮಾತು ಹೇಳ್ಯಾನ ಅಂತಂದ್ರೆ ಹೇಳ್ರಪ್ಪ, ಎಲ್ಲೇ ಹೋದ್ರೂ ಗಿಡದ ಬುಡಕ್ಕೆ ಗಿಡದ ನೆರಳಿಗೆ ಗಿಡ ಮಠ ಬೆಳೆಸ್ಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿದ್ರು. ಅದು ನೂರಕ್ಕೆ ನೂರು ಸತ್ಯ. ಗಿಡದ ನೆರಳಿಗೆ ಗಿಡ ಬೆಳೆಸ್ಲಿಕ್ಕೆ ಆಗಲ್ಲ, ನೆರಳು ಬೀಳ್ತದಲ್ಲ ಗಿಡದ, ಎಲ್ಲಿ ಮತ್ತೆ ಬೆಳೀತದೆ ಹೆಂಗದು? ಹಂಗೆ ನಮಗೆ ನೆರಳು ಹಾಕ್ಲಿಕತ್ತಾರ ಬೆಳಿಬೇಡ ಅಂತ. ಆದ್ರೂ ಬೆಳೆದೇ ಬೆಳೀತದ. ಯಾಕಂದ್ರೆ ಬೆಂಕಿ ಸರಿ ಆಟ ಆಡಿದ್ರೆ ನಡೆಯಲ್ಲ, ಬೆಂಕಿ ಅದದು. ವೀರಭದ್ರೇಶ್ವರ ಅಂತಂದ್ರೆ ಬೆಂಕಿ ಅದು. ನೀವೆಲ್ಲರೂ ಕೂಡಿ ದಯವಿಟ್ಟು ನಮ್ಮ ಶಿವಕುಮಾರ ಸ್ವಾಮಿಗಳಿಗೆ ಸಹಕಾರ ಮಾ ಇದು ನನಗೆ ತುಂಬ ಖುಷಿ ಆಯ್ತು. ಯಾಕಂದ್ರೆ ನಾ ಇಷ್ಟೊಂದು ಮಾಡ್ಯಾರ ಅಂತ ಅನ್ಕೊಂಡಿದ್ದಿಲ್ಲ, ಅವ್ರು ಏನು ಹೇಳಿದಿಲ್ಲ. ಸುಮ್ಮನೆ ಒಂದು ಕೇಕ್ ಕಟ್ ಮಾಡಿ ಓಂ ನಮಃ ಶಿವಾಯ ಅಂದ್ಬಿಡಮಪ್ಪ ಅಂತ ಹೇಳಿದರು. ನಾವು ಏನದ ಚಲೋನೇ ಜರ ಕರ್ಕೊಂಬರ್ಬೇಕು ಭಕ್ತರಿಗೆ ಅಂದೆವು. ಅವ್ರು ಎಲ್ಲಿ ಬರ್ಲಿಕ್ಕೆ ತಯಾರಿಲ್ಲ, ಮ್ಯಾಳೆ ಮೇಲೆ ಮಕ್ಕೊಂಡ್ರು ಉಂಡು ಓಂ ನಮಃ ಶಿವಾಯ ಅನ್ಕೋತ ಯಾವಾಗ ಬರ್ತೀರಿ ಯಾವಾಗ ಬರ್ತೀರಿ ಅಂತಾರೆ. ಮಕ್ಕೊಂಬಿಟ್ರು ಅವ್ರು. ಯಾಕಂದ್ರೆ ಅಲ್ಲಿ ಸಜ್ಜಿ ರೊಟ್ಟಿ ಪುಂಡಿ ಪಲ್ಯ ಸಿಗ್ತದೆ ನಂಬಲ್ಲಿ, ಹೊಡಿಯೋದು ಮಕ್ಕೊಂಬಿಡೋದು ಆರಾಮಾಗಿ ಮ್ಯಾಳೆ ಮೇಲೆ. ಹಾಗೇನದ ಇಲ್ಲಿ ನೀವು ಎಲ್ಲರೂ ಕರಿಕೇಳಿ ಸದ್ಭಕ್ತರು. ನನಗೆ ಯಾರ್ದು ಹೆಸರು ಅಷ್ಟೊಂದು ಗೊತ್ತಿಲ್ಲ, ಆದರೂ ಕೂಡ ಎಲ್ಲರಿಗೆ ದಯವಿಟ್ಟು ಕಳಕಳಿಯಿಂದ ಕೈ ಮುಗಿದು ನಾವು ಕೇಳ್ಕೊಳ್ಳೋದೇನಂತಂದ್ರೆ, ಶಿವಕುಮಾರ ಸ್ವಾಮಿಗಳೇ ಅಂತಂದ್ರೆ ಭಾಳ ಬುದ್ಧಿವಂತರದಾರ. ಬುದ್ಧಿವಂತರು ಅವರಂಥ ಬುದ್ಧಿವಂತರು ಅವರಂತ ಮಾತಾಡೋದು, ಕತೆ ಹೇಳೋದು.
ಅದಕ್ಕೇನದ, ಎಲ್ಲರೂ ಕೂಡಿ ಸಹಕಾರ ಮಾಡ್ರಿ, ಇದು ಬೆಳೆಸ್ರಿ. ಯಾಕಂದ್ರೆ ಇದು ಎಲ್ಲರೂ ಕೂಡಿ ಒಂದೇ ಕೈಲಿ ಚಪ್ಪಳಿಗೆ ಹಾಕಿದ್ರೆ ಆಗಲ್ಲ. ಎಲ್ಲರೂ ಕೂಡಿ ಚಪ್ಪಳಿಗೆ ಹಾಕಿದ್ರಿ ಅಂತ ಶಿವಕುಮಾರ ಸ್ವಾಮಿಗಳಿಗೆ ಕೈ ಹಿಡ್ಕೊಂಡು ಹೊಂಟ್ರಿ ಅಂತಂದ್ರೆ ಊರಾಗ ಪಟ್ಟದ ಗುರು ಅದಾನಪ್ಪ ನಮ್ಮಲ್ಲಿ ಕೆರಿಕೇಳಿದಾಗ ಅಂತೇಳಿ ಗೊತ್ತು ಮಾಡಿಸ್ಬಿಡ್ರಿ ಎಲ್ಲರಿಗೆ. ಒಂದೆರಡು ಬೋರ್ಡ್ ಹಾಕ್ರಿ, ಆ ಕಡೆ ಒಂದೆರಡು, ಅಲ್ಲೊಂದು ಒಂದು ಕಬ್ಬಿಣದ ಒಂದು ಪ್ಲೇಟ್ ಟೈಪ್ ಬರ್ತದ, ಅಪ್ಪವ್ರದ್ದು ಫೋಟೋ ಹಾಕಿ ಆ ಕಡೆ ಒಂದು ಈ ಕಡೆ ಒಂದು ಹಾಕಿ, ಇಲ್ಲೊಂದು ಆಶ್ರಮ ಅದ, ವೀರಭದ್ರೇಶ್ವರ ಮಠ ಅದ ಅಂಥೇಳಿ ಹಾಕ್ರಿ ಒಂದು ಬೋರ್ಡ್ಗಳು. ಯಾಕಂದ್ರೆ ಮುಂದೆ ಬರ್ಲಿ ನಮ್ಮ ಅಪ್ಪನು ಏನ್ರಿ. ಅದಕ್ಕೇನೋ ನಿಮ್ಗೆಲ್ಲರಿಗೆ ಕರಿಕಳ್ಳಿ ಸದ್ಭಕ್ತರಿಗೆ ಹೇಳೋದಂತೂ ನಮ್ಮದು ಸಣ್ಣ ನಂದು ಏನೋ, ನಾನು ಅಷ್ಟೊಂದು ಧ್ಯಾನಿ ಅಲ್ಲ. ನಾನು ಒಳ್ಳೆ ಒಳ್ಳೆ ಭಾವನೆ ಇಟ್ಕೊಂಡು ಬಂದವ್ರಿಗೆ ಅವ ವೀರಭದ್ರೇಶ್ವರ ಕಣ್ಣು ತೆರಿತಾನ ಏನ್ರಪ್ಪ. ಒಳ್ಳೇದು ಭಾವನ ಇಟ್ಕೊಂಡು ಬರ್ರಿ, ಭಕ್ತಿಲಿಂದ ಬರ್ರಿ, ಪ್ರತಿಯೊಂದು ಸಿಗ್ತದ. ಕೆಟ್ಟ ಭಾವನೆಗಳು ಇಟ್ಕೋಬೇಡ್ರಿ. ಯಾಕಂತಂದ್ರೆ ಊರಾಗ ಇದ್ದಿದೆ ಎಲ್ಲ ಕಡೆನೂ ಇರೋದೇ ಒಂದು. ಎಲ್ಲರಿಗೆ ನಾನು ಕೆಟ್ಟವ್ರನ್ನಲ್ಲ, ಎಲ್ಲ ಇರ್ತದ, ಅದೇನು ತಲೆ ಕೆಡಿಸ್ಕೋಬೇಡ, ಅದು ಇದ್ದಿದೆ. ಅದು ಪ್ರತಿಯೊಂದು ಊರಾಗ ಇದ್ದಿದೆ, ಪ್ರತಿಯೊಂದು ಊರಾಗ ಇದ್ದಿದೆ, ಎಲ್ಲ ಎಲ್ಲ ಕಡೆ ಇದ್ದಿದೆ, ಅದೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಓಂ ನಮಃ ಶಿವಾಯ ಅನ್ಬೇಕದು ಒಳ್ಳೇದು. ಅವು ಹಕ್ಕಿಗಳು ನುಡಿತಿರ್ತಾವಂದ್ರೆ ಓಂ ನಮಃ ಶಿವಾಯ ಅನ್ಬೇಕು ನಾವು, ಒಳ್ಳೇದು ಅದು. ಏನು ಸಣ್ಣವ್ರು ಅದಾರ ನಮ್ಮ ಸ್ವಾಮಿಗಳಿಗೆ ಹೆಂಗನ ಮಾಡಿ ಜರ ಮುಂದಕ್ಕೆ ಜೊಕೊಂಡು ಬಂದ್ಬಿಟ್ರಿ ಅಂತ ತೇರು ಹೆಂಗೆ ಜೋಗುತ್ತಾರ ಶರಣ ಬಸವೇಶ್ವರದು. ಶ್ರೀ ಶರಣ ಬಸವೇಶ್ವರ ಮಹಾರಾಜ್ ಕಿ ಜೈ ಅಂತೇಳಿ ಹಂಗೆ ತೇರು ಹೆಂಗೆ ಎಳಿತಾರ ಆ ಥರ ಏನದ ವೀರಭದ್ರೇಶ್ವರದ ಒಂದು ತೇರು ಮಾಡಿಸಿಬಿಟ್ಟು ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ ಅನ್ನಬೇಕು. ಈಗ ಮುಂದೆ ಮ್ಯಾಲ ಆ ಥರ ನಡಿಬೇಕು ಇಲ್ಲಿ. ಏನ್ರಿ ಒಂದು ಸಣ್ಣದು ಒಂದು ಎರಡು ನುಡಿ ಹೇಳಿ ನನ್ನ ಮಾತುಗಳು ಮುಗಿಸ್ತೀನಿ. ಇನ್ನೊಂದು ಎರಡು ನುಡಿ ಹೇಳ್ತೀನಿ, ಕದ ಒಂದೆರಡು ಬುಕ್ ತಪ್ಪ. ಶ್ರೀಮದ್ದ ಜಗದ್ಗುರು ಮಹಾಪ್ರಣವ ಸ್ವರೂಪಗಳಾದ ಬತ್ನಾಳ ಶ್ರೀ ಮಹಾಶಿವಯೋಗಿಗಳವರ ಚರಣ ಕಮಲಕ್ಕೆ ಶ್ರೀ ಸದ್ಗುರು ಸಿದ್ಧಲಿಂಗ ಮಹಾರಾಜರ ಮಹಾತ್ಮೆಯ ಚರಿತ್ರಾಮೃತ ಎಂಬ ಈ ಪುಷ್ಪವನ್ನು ಅರ್ಪಿಸಿ ಮುನ್ನುಡಿಯನ್ನು ಪ್ರಾರಂಭಿಸಿದ್ದೇನೆ. ವಿದ್ವರಣ್ಯರೇ, ಮಾ ಪಟಕ ಮಾಸಿಯರೇ, ಮಹಾಮಹಿಮರಾದ ಶ್ರೀ ಗುರು ಸಿದ್ಧಲಿಂಗೇಶ್ವರ ಮಹಾರಾಜರ ಕಮರಿಮಠ ಸುಕ್ಷೇತ್ರ ಲಕ್ಷಣ ಶ್ರೀಗಳವರ ವಿಚಿತ್ರ ಮಹಿಮೆಯನ್ನು ಗದ್ಯರೂಪವಾಗಿ ಬರೆಯಲು ಇಚ್ಛೆ ಮಾಡಿ ಮೂರು ವರ್ಷವಾಯಿತು. ಆ ಮಹಿಮರು ಲಿಂಗೈಕರಾಗಿ ನಲವತ್ತು ಮೂರು ವರ್ಷವಾಯಿತು. ಆರೋ ಈ ಮಹಾಮಹಿಮರ ಚರಿತ್ರೆಯನ್ನು ಬರೆದಿರಬಹುದು, ಆದರೂ ಅದೇನೋ ಕಾರಣದಿಂದ ನಿಂತಿರಬಹುದು. ಆದರೂ ಎಷ್ಟೋ ಭಕ್ತಾದಿಗಳಿಂದ ಪ್ರೋತ್ಸಾಹಗೊಳಿಸಿದ್ರಿಂದ ನಾನು ಅಂಥ ಮಹಾತ್ಮರ ಚರಿತ್ರೆಯನ್ನು ಬರೆದಿರಬಹುದು. ಆದರೂ ಎಷ್ಟೋ ಭಕ್ತಾದಿಗಳಿಂದ ಚರಿತ್ರೆಯನ್ನು ರಚಿಸಿದ್ದಕ್ಕೂ ಅರ್ಹನಲ್ಲೆಂದು ಹಿಂಜರಿದು ಮನಮುರಿದು ಕುಳಿತುಕೊಂಡೇನು. ಮುಂದೆ ಕೆಲವು ದಿನಗಳಲ್ಲಿ ನನ್ನ ಮನಕ್ಕೆ ವಿರಚಿಸುವಂತೆ ನನ್ನ ಹೃದಯದಲ್ಲಿ ಬಿಬಿಸುತ್ತಾ ಕೂಡಲೇ ನನಗೆ ದೊರೆತ ಹತ್ತೆಂಟು ಪ್ರಭಾವಿಗಳಿಂದ ಈ ಆಶ್ರಯದಿಂದ ಚರಿತ್ರೆಯನ್ನು ರಚಿಸಿದೆನು. ಈ ಚರಿತ್ರೆಯು ಯೋಗ್ಯವಲ್ಲದಿದ್ದರೂ ಕೃತಿ ಪ್ರತಿ ಮಹಿಮೆಯು ಸರ್ವರಿಗೂ ಶ್ರೇಷ್ಠವಾಗಿರುವ ಕಾರಣ ಮಾನ್ಯವಾಗಬಹುದೆಂದು ನಂಬಿರುವೆನು. ಈ ಚರಿತ್ರೆಯಲ್ಲಿ ಅನೇಕ ವಿಷಯಗಳು ವ್ಯಾಕರಣಕ್ಕೂ ವಿರುದ್ಧವಾಗಿರಬಹುದು. ಆದರೆ ನಾನು ಅಷ್ಟೊಂದು ಜ್ಞಾನಿಯಲ್ಲ, ಲಾಕ್ಷಣಿಕ ಕವಿಯಲ್ಲ. ಆದರೆ ಮಧ್ಯ ಬುದ್ಧಿಯುಳ್ಳವನ ನನ್ನ ಪ್ರಯತ್ನ ಉನ್ನತವಾದ ವೃಕ್ಷವನ್ನು ನೆಲಕಿಸುವುದಕ್ಕೆ ಕೈಚಾಚದಂತಾಗಿರುವುದು. ಆದರೆ ಎಲ್ಲ ಭಕ್ತಾದಿಗಳು, ಪಾಠಕ ಮಹಾಶಯರು ಮನ್ನಿಸಿ ಹಸ್ತಕಿರ ನ್ಯಾಯದಂತೆ ಗ್ರಹಿಸಿರುವೆಂದು ಪ್ರಾರ್ಥಿಸುವೆನು. ಓಂ ನಮಃ ಶಿವಾಯ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.